ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತಾ ಇದ್ದೀನಿ. ನನ್ನೆಲ್ಲ ಪ್ರೀತಿಯ ಸ್ನೇಹಿತರಿಗೆ ಹಾಗೂ ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಗಣೇಶ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಸ್ನೇಹಿತರೆ. ಬರ್ರಿ ಸ್ನೇಹಿತರೆ, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ. ನಾನಿವತ್ತು ಒಂದು ರೆಸಿಪಿನ ಹೇಳ್ಕೊಡತ್ತೀನಿ. ಸಿಂಪಲ್ ಆದ ರೆಸಿಪಿ, ಕ್ವಿಕ್ಕಾಗಿ ಮಾಡುವಂಥದ್ದು, ಹತ್ತು ಹದಿನೈದು ನಿಮಿಷದೊಳಗೆ ಪ್ರಿಪೇರ್ ಮಾಡ್ಕೊಳ್ಬಹುದು. ಉಳಿದಂಥ ಅನ್ನದಿಂದ ನಾನು ಇವತ್ತು ಸೆಟ್ ದೋಸೆನ ಮಾಡಿದ್ದೀನಿ. ಯಾವ ರೀತಿ ಬಂದವಂತ ನೋಡ್ತಾ ಇರ್ಬೋದು ನೀವು. ಮತ್ತು ಅದು ಹೇಳ್ದ ಹಾಗೆ ಹದಿನೈದು ನಿಮಿಷ ಸಾಕು. ಹದಿನೈದು ನಿಮಿಷದೊಳಗೆ ನೀವು ದೋಸೆನ ಮಾಡ್ಕೋಬೋದು. ಹಾಗೆ ಕ್ವಿಕ್ಕಾಗಿ ಒಂದು ಕೊಬ್ಬರಿ, ಕ ಶೇಂಗಾ, ಪುಟಾಣಿ ಏನು ಇಲ್ದೇ ಇದ್ರ ಜೊತೆ ಒಂದು ಬೆಸ್ಟ್ ಆದ ಚಟ್ನಿ ಕೂಡ ಮಾಡೋದನ್ನು ನಾನು ಹೇಳ್ಕೊಟ್ಟಿದ್ದೀನಿ. ಹಾಗಿದ್ರೆ ಬರ್ರಿ, ನಾನು ಯಾವ ರೀತಿ ಉಳ್ದಂಥ ಅನ್ನನ ಬಳಸಿ ನಾನು ಈ ದೋಸೆ ಸೆಟ್ ದೋಸೆನ ಮಾಡಿಕೊಂಡೆ, ಹಾಗೆ ಇದಕ್ಕೆ ಸಿಂಪಲ್ ಆದ ಚಟ್ನಿನ ಯಾವ ರೀತಿ ಮಾಡಿದೆ ನಿಮಗೆ ನಾನು ಶೇರ್ ಮಾಡಕತ್ತೀನಿ. ರೆಸಿಪಿನ ಚೆಕ್ಔಟ್ ಮಾಡಿಕೊಡ್ರಿ, ನೀವು ಕೂಡ ಮಾಡಿ ನನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ರಿ ಸ್ನೇಹಿತರೆ. ಬರ್ರಿ, ಹಾಗಿದ್ರೆ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ವಿಡಿಯೋನ ಫುಲ್ಲಾಗಿ ನೋಡಿರಿ, ಸ್ಕಿಪ್ ಮಾಡಬೇಡ್ರಿ, ಮತ್ತು ಎಂಡ್ವರೆಗೆ ನೋಡಿರಿ, ಸಪೋರ್ಟ್ ಮಾಡಿರಿ. ಮೊದಲಿಗೆ ನಾನಿಲ್ಲೇ ಒಂದು ದೊಡ್ಡದ ಮಿಕ್ಸಿ ಜಾರನ್ನ ತೊಗೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಮತ್ತು ಉಳ್ದಂತೆ ಅನ್ನ ಅಂತ ಹೇಳಿದೆ, ಹೌದು, ರಾತ್ರಿದು ಒಂದು ಅರ್ಧ ಬಟ್ಲದಷ್ಟು ಅನ್ನ ಮಿಕ್ಕಿತ್ತು, ಅದನ್ನು ನಾನಿಲ್ಲೇ ತೊಗೊಂಡಿದ್ದೀನಿ ನೋಡಿರಿ. ಅದೇ ಮೆಜರ್ಮೆಂಟ್ ಒಳಗೆ ನಾವು ಒಂದು ಅದೇ ಕಪ್ಲೇನ ಒಂದು ಕಪ್ಪಷ್ಟು ಬಾಂಬೆ ರವನ ತೊಗೊಂಡಿದ್ದೀನಿ ನಾನು. ಉಪ್ಪಿಟ್ಟಿಗೆಲ್ಲ ಬಳಸ್ತಾರೆ ನೋಡಿರಿ ಬಾಂಬೆ ರವೆ. ಸೊ ಇದಕ್ಕಿಂತ ಸಣ್ಣ ಜ ಜಿನಗನ್ ಚಿರೋಟಿ ರವೆ ಇದ್ರೂ ತೊಗೊಳ್ಬಹುದು. ನಾನಿಲ್ಲೇ ಬಾಂಬೆ ರವನ ತೊಗೊಂಡಿದ್ದೀನಿ. ಅರ್ಧ ಕಪ್ ಅನ್ನಕ್ಕೆ ಒಂದು ಕಪ್ಪಷ್ಟು ರವೆನ ನಾನಿಲ್ಲೇ ಹಾಕ್ಕೊಂಡಿದ್ದೀನಿ. ಇದಕ್ಕೇನಪ್ಪ ಅಂದ್ರೆ ನಾನು ಕ್ವಿಕ್ಕಾಗಿ ಇನ್ಸ್ಟಂಟಾಗಿ ಮಾಡ್ತಾ ಇರೋದ್ರಿಂದ ಒಂಚೂರು ಹುಳಿ ಬರಲಿ, ಚೆನ್ನಾಗಿ ಟೇಸ್ಟ್ ಬರಲಿ ಅಂತ ಒಂದು ಅರ್ಧ ಕಪ್ಪಷ್ಟು ಮೊಸರನ್ನು ಹಾಕ್ಕೊಂಡಿದ್ದೀನಿ. ಫ್ರೆಶ್ ಆದ ಮೊಸರು ಇದು, ಅತಿ ಹುಳಿ ಇದ್ದಿದ್ದನ್ನು ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ. ಅದ ಬಟ್ಲದಲ್ಲ ಅಂದ್ರೆ ಮೊಸರು ಐತಲ್ರಿ, ಸೊ ಒಂದು ಸ್ವಲ್ಪ ನೀರು ಹಾಕಿ ಸಹ ಹಾಕಿ ತೆಗಿಯೋಣಂತ್ರಿ. ನಾವು ಇದನ್ನು ದೋಸೆ ಹದಕ್ಕೆ ಗ್ರೈಂಡ್ ಮಾಡ್ಕೋಬೇಕು ಅಥವಾ ಮಿಕ್ಸಿ ಮಾಡ್ಕೊಳ್ಬೇಕು ನೋಡ್ರಿ. ಸೊ ಇದಕ್ಕೆ ಏನು ಮಾಡೋಣಪ್ಪ ಅಂದರೆ ಇದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಈಗ ಹಾಕ್ಕೊಂಬಿಡೋಣಂತ. ಅಂದ್ರೆ ಒಂದೇ ಸಲ ಎಲ್ಲ ಮಿಕ್ಸ್ ಆಗಿ ಬಂದ್ಬಿಡ್ತೈತೆ ಅಂತ ಹೇಳಿ. ಮತ್ತು ದೋಸೆ ಚೆನ್ನಾಗಿ ಒಂದು ಕಲರ್ ಬರಾಕ ಒಂದು ಅರ್ಧ ಚಮಚದಷ್ಟು ಸಕ್ಕರೆ ಕೂಡ ನಾನಿಲ್ಲೇ ಹಾಕ್ಕೊಂಡಿದ್ದೀನಿ. ಸೊ ಬರ್ರಿ, ಹಾಗಿದ್ರೆ ಇದನ್ನೇನು ಮಾಡೋಣ, ಇಷ್ಟೇ ಇಷ್ಟ ನೀರು ಹಾಕಿದ್ದೀನಲ್ಲ ಅದ್ರೊಳಗನ ಈ ರೀತಿಯಾಗಿ ದೋಸೆ ಹದಕ್ಕೆ ನಾವು ರುಬ್ಕೋಬೇಕಾಗ್ತೈತಿ. ತೋರಿಸ್ತಾ ಇದ್ದೀನಿ ನೋಡ್ರಿ, ಕನ್ಸಿಸ್ಟೆನ್ಸಿ ಇದೇ ರೀತಿ ಇರ್ಬೇಕು ನೋಡ್ರಿ. ನುಣ್ಣಗೆ ರುಬ್ಕೊಂಡ್ರೆ ಆಯಿತು, ನಮಗೆ ದೋಸೆ ಬ್ಯಾಟರ್ ರೆಡಿ ಆಯ್ತು ರೀ. ಕ್ವಿಕ್ ಐದು ನಿಮಿಷದಾಗ ನಿಮ್ಗೆ ಬ್ಯಾಟರ್ ರೆಡಿ ಆಯಿತು. ಮತ್ತು ಇದನ್ನು ನಾವು ಒಂದು ಬೌಲಿಗೆ ಶಿಫ್ಟ್ ಮಾಡ್ಕೊಳ್ಳೋಣಂತ. ನೋಡ್ತಾ ಇದ್ದೀರಲ್ಲ, ಏನಪ್ಪ ದೋಸೆ ಅಂದರೆ ಉಪ್ಪಿಟ್ಟು ಅವಲಕ್ಕಿ ಏನು ನೆನೆ ಹಾಕಿಲ್ಲ, ರುಬ್ಬಿದ ಹಿಟ್ಟು ಯಾವುದೂ ಇಲ್ಲ, ಅವಲಕ್ಕಿ ಉಪ್ಪಿಟ್ಟು ಬೇಜಾರಾಗೈತಿ, ಟಿಫನಿಗೆ ಏನು ಮಾಡೋದು ಅಂತ ಒಂದಿದ್ದಾಗನೂ ಇದನ್ನು ಮಾಡ್ಕೊಳ್ಬೋದು. ಅಥವಾ ಅನ್ನ ಮಿಕ್ಕಿದಾಗ ಬರೀ ಚಿತ್ರಾನ್ನನ ಮಾಡ್ಕೊಂಡು ತಿನ್ನೋದು ಬೇಜಾರಾದಾಗ ಆವಾಗಲೂ ಕೂಡ ಇದನ್ನು ಮಾಡ್ಕೊಳ್ಬೋದು. ಮತ್ತು ಅರ್ಜೆಂಟಿಗಂತೂ ಬೆಸ್ಟ್ ಅಂದ್ರೆ ಬೆಸ್ಟ್ ರೆಸಿಪಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಮಕ್ಕಳ ಟಿಫನಿಗೆ ಬೆಳಗ್ಗೆ ಬೆಳಗ್ಗೆನ ಅರ್ಜೆನ್ಸಿ ಒಳಗೆ ಇದನ್ನು ಮಾಡಿ ಇದ್ರೊಳಗೆ ಸಾಕಷ್ಟು ತರಕಾರಿಗಳನ್ನು ಕೂಡ ನೀವು ಸೇರಿಸ್ಕೊಳ್ಬೋದು. ಸೊ ಬ್ಯಾಟರ್ ಅಂತೂ ರೆಡಿ ಆಯಿತು. ಬ್ಯಾಟರ್ ಸೈಡಿಗೆ ಇಟ್ಟು ಒಂದು ಕ್ವಿಕ್ ಆದ ಚಟ್ನಿಯನ್ನು ಮಾಡ್ಕೊಳ್ಳೋಣಂತ. ಸಣ್ಣ ಮಿಕ್ಸಿ ಜಾರೊಳಗೆ ಒಂದು ಐದಾರು ಎಸಳು ಬೆಳ್ಳುಳ್ಳಿ ಹಾಕ್ಕೊಂಡೆ, ಒಂದಿಷ್ಟು ಕೊತ್ತಂಬರಿ ಸೊಪ್ಪನ್ನು ಸ್ವಚ್ಛಗೆ ತೊಳೆದು ಬಿಟ್ಟು ನಾನಿಲ್ಲೇ ಸೇರಿಸ್ಕೊಂಡಿದ್ದೀನಿ. ಹಾಗೆ ನಮಗೆ ಖಾರಕ್ಕೆ ಎಷ್ಟು ಬೇಕು ನೋಡಿಕೊಂಡು ನಾವು ಖಾರಕ್ಕೆ ಮೆಣಸಿನ್ಕಾಯಿನ ಹಾಕ್ಕೋಬೇಕು. ಒಂದೆರಡು ಹಸಿ ಮೆಣಸಿನ್ಕಾಯಿನ ಹಾಕ್ಕೊಂಡೆ. ಹಾಗೆ ದೊಡ್ಡ ಸೈಜಿಂದ ಎರಡು ಟೊಮೆಟೊ ಹಣ್ಣು, ಟೊಮೆಟೊ ಹಣ್ಣನ್ನು ಹಸಿ ಟೊಮೆಟೊ ಹಣ್ಣನ್ನು ರೀ ಹಾಕ್ಕೋಬೇಕು ನೋಡಿರಿ. ಇದಕ್ಕೆ ಭಾಳ ಅಂದ್ರೆ ಭಾಳ ರುಚಿ ಆಗ್ತೈತಿ ಚಟ್ನಿ ಇದು, ಮತ್ತು ಕ್ವಿಕ್ ಆಗ್ತೈತೆ ಅಂಥೇಳಿ. ಒಟ್ಟು ಒಂದು ಟೈಮದ ಟಿಫನಿಗೆ ಏನಾದರೂ ಮ್ಯಾನೇಜ್ ಮಾಡಬೇಕಪ್ಪ ಅಂದಾಗ ಇದನ್ನು ನಾವು ಮಾಡ್ಕೊಳ್ಬಹುದು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇಲ್ಲಿ ಹಾಕ್ಕೊಂಬಿಟ್ರೆ ಸಿಂಪಲ್, ಇಷ್ಟೇ ಇಷ್ಟ ಇಂಗ್ರೀಡಿಯೆಂಟ್ಸ್ಲೇನ ಇದು ಚಟ್ನಿ ರೆಡಿ ಆಗ್ತೈತೆ ನೋಡಿರಿ. ಇದನ್ನು ನಾವು ಒಂದು ಸ್ವಲ್ಪ ತರಿ ತರಿಯಾಗಿ ನಾವು ಗ್ರೈಂಡ್ ಮಾಡ್ಕೋಬೇಕು, ಅತೀ ನುಣ್ಣಗೆ ಮಾಡಬಾರ್ದು. ಸ್ವಲ್ಪ ಪಲ್ಪ್ ಅಂದರೆ ಟೊಮೆಟೊದ ಪಲ್ಪ್ ಇರ್ಬೇಕು ಅದ್ರೊಳಗೆ, ಅಂದ್ರೆ ಟೇಸ್ಟಿಯಾಗಿ ಬರ್ತೈತೆ ನೋಡಿರಿ. ಸೊ ಈ ರೀತಿಯಾಗಿ ನೀರು ಹಾಕೋದಂತೂ ಅವಶ್ಯನೇ ಇಲ್ಲ, ಯಾಕಂದ್ರೆ ಟೊಮೆಟೊ ಒಳಗೆ ಸಾಕಷ್ಟು ಪ್ರಮಾಣದಲ್ಲಿ ನೀರು ಇದ್ದೇ ಇರ್ತೈತಿ. ಈ ರೀತಿಯಾಗಿ ಸ್ವಲ್ಪ ತರಿ ತರಿಯಾಗಿನ ನಾವು ಮಿಕ್ಸಿ ಮಾಡಿಕೊಂಡ್ರೆ ನಮ್ಮ ಚಟ್ನಿ ಕೂಡ ರೆಡಿ ಆಯಿತು. ಸೊ ಇಷ್ಟರಲ್ಲೇ ಬ್ಯಾಟ್ರ್ ಕೂಡ ರೆಸ್ಟ್ ಆಗಿತ್ತು. ನಾ ಹೇಳ್ದಾಗೆ ಈ ದೋಸೆ ಬ್ಯಾಟ್ರಿಗೆ ನೀವು ಎಲ್ಲ ತರಕಾರಿನೂ ಕೂಡ ಹೆಚ್ಚಿ ಹಾಕ್ಕೊಳ್ಬೋದು. ಮಕ್ಕಳಿಗಂತೂ ಬೆಸ್ಟ್ ಆಪ್ಷನ್ ಅನ್ಬೋದು ತರಕಾರಿ ತಿನ್ಸಕ್ಕೆ. ಈ ರೀತಿ ಬ್ಯಾಟ್ರ್ ಒಳಗೆ ಎಲ್ಲ ಅಂದ್ರೆ ಗಜ್ರಿ, ಬೀನ್ಸು, ಕ್ಯಾಪ್ಸಿಕಮ್ಮು ಮತ್ತು ಈರುಳ್ಳಿ ಕೂಡ ಹಾಕ್ಬೋದು, ಸೌತೆಕಾಯಿ ಹಾಕ್ಬೋದು, ಏನಿರ್ತೈತೆ ತರಕಾರಿನ ಹಾಕ್ಬೋದು ನೋಡಿರಿ. ಇದನ್ನಿಷ್ಟು ನಾವು ನೋಡಿರಿ ಈಗ ರೆಸ್ಟ್ ಆಯಿತು. ಇನ್ನೊಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕಾದ ತೆವಿಗೆ ಇದನ್ನು ಹಾಕ್ಬೇಕಷ್ಟೇ. ಹರಡೋ ಅವಶ್ಯಕತೆ ಏನಿಲ್ಲ, ತಾನ ಎಷ್ಟು ಸ್ಪ್ರೆಡ್ ಆಕೈತಿ ಅಷ್ಟು ಸ್ಪ್ರೆಡ್ ಆದ್ರೆ ಸಾಕು. ಮಸ್ತ್ ಅಂದ್ರೆ ಮಸ್ತ್ ಬರ್ತಾವೆ, ಸ್ಪಾಂಜಿಯಾಗಿ ಟೇಸ್ಟಿಯಾಗಿ ಸಖತ್ತಾಗಿ ಬರ್ತಾವೆ. ಸೆಟ್ ದೋಸೆ, ಖಾಲಿ ದೋಸೆ ಏನಾದರೂ ಅನ್ಬೋದು ನೀವು ಇದಕ್ಕೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಹೋಲ್ ಹೋಲ್ ಬರ್ತಾ ಇದ್ದಾವೆ ದೋಸೆ. ಇನ್ಸ್ಟಂಟ್ ಆದರೂ ಕೂಡ ಸಖತ್ತಾಗಿ ಬರ್ತಾವೆ. ಸೊ ಮೇಲೆ ಒಂದು ಸ್ವಲ್ಪ ಲಿಡ್ ಮುಚ್ಚಿ ಈ ರೀತಿಯಾಗಿ ಬೇಯಿಸ್ಕೊಳ್ಬೇಕು. ಮೇಲೆಲ್ಲ ಡ್ರೈ ಆದಮೇಲೆ ನಮಗೆ ಏನಿಷ್ಟ ಎಣ್ಣೆನೋ ಬೆಣ್ಣೆನೋ ತುಪ್ಪನೋ ಏನು ಬೇಕು ಅದನ್ನು ಹಾಕ್ಕೋಬೋದು. ಹಾಕದೇ ಇದ್ದರೂ ಪರವಾಗಿಲ್ಲ, ಚೆನ್ನಾಗಿ ಬರ್ತಾವೆ ದೋಸೆ. ಹಾಕಲೇಬೇಕಂತನೂ ಇಲ್ಲ ಇದಕ್ಕೆ. ನೋಡ್ತಾ ಇದ್ರಲ್ಲ ಸಖತ್ತಾಗಿ ಬಂದವು. ಮತ್ತು ನಾವು ಒಂಚೂರು ಸಕ್ಕರೆ ಹಾಕಿದ್ರಿಂದ ಈ ರೀತಿಯಾಗಿ ಚೆನ್ನಾಗಿ ಕಲರ್ ಕೂಡ ಬರ್ತಾವೆ ನೋಡ್ರಿ ಸ್ನೇಹಿತರೆ. ಮಸ್ತ್ ಅಂದ್ರೆ ಮಸ್ತ್ ಆಗ್ತಾವೆ. ಖಂಡಿತವಾಗ್ಲೂ ಟ್ರೈ ಮಾಡಿರಿ. ಯಾವಾಗಾದರೂ ರೈಸ್ ಮಿಕ್ಕೇ ಮಿಕ್ಕಿರ್ತೈತಿ, ಇಲ್ಲಾಂದ್ರೆ ಟಿಫನಿಗೆ ಏನು ಮಾಡ್ಬೇಕನ್ನೋ ಒಂದು ಟೆನ್ಷನ್ ಅಂತೂ ಇದ್ದೇ ಇರ್ತೈತಿ, ಇಲ್ಲಾಂದ್ರೆ ಅರ್ಜೆಂಟ್ ಐತಪ್ಪ ಏನು ಟೈಮ ಇಲ್ಲ ಅಂದಾಗೂ ಕೂಡ ಈ ಒಂದು ರೆಸಿಪಿ ಬೆಸ್ಟ್ ಅಂದ್ರೆ ಬೆಸ್ಟ್ ಆಪ್ಷನ್. ಸೊ ಇನ್ನೊಂದು ದೋಸೆನೂ ಕೂಡ ನಾನು ಹಾಕ್ತಾ ಇದ್ದೀನಿ. ಒಂದು ಸ್ವಲ್ಪ ತವೆನ ಒರೆಸ್ಬಿಟ್ಟು ನಾನು ಇನ್ನೊಂದು ದೋಸೆನ ಹಾಕ್ತೀನಿ ನೋಡಿರಿ.
ಸೊ ಟ್ರೈ ಮಾಡಿರಿ. ನಾನು ಕೂಡ ಈಗ ರೆಸಿಪಿನೂ ಸ್ಟಾರ್ಟ್ ಮಾಡಿದ್ದೀನಿ. ಅಂದ್ರೆ ಮಾಡ್ತಿದ್ದೆ ಮುಂಚೆ, ಈಗ ನಡಕ್ಕೆ ಒಂದು ಸ್ವಲ್ಪ ದಿವ್ಸ ಗ್ಯಾಪ್ ಆಗಿತ್ತು, ರೆಸಿಪಿ ಯಾವುದು ಶೇರ್ ಮಾಡೋಕ್ಕೆ ಟೈಮ ಸಾಲ್ತಿದ್ದಿಲ್ಲ. ಬಟ್ ಈಗ ನಾ ಏನು ಮಾಡ್ಕೊಂಡಿದ್ದೀನಿ ಅಂದ್ರೆ ಅದ್ರಾಗ ನಾ ಒಂದೊಂದು ರೆಸಿಪಿನ ನಾನು ಶೇರ್ ಮಾಡ್ತಾ ಹೋಗ್ತೀನಿ. ನಾ ಏನು ಮಾಡ್ತೀನಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಯಾಕಂದ್ರೆ ರೆಡಿ ಮಾಡಿದ್ಮೇಲೆ ನಾ ತೋರಿಸಿದಾಗ ಸಾಕಷ್ಟು ವ್ಯೂವರ್ಸ್ ರೆಸಿಪಿನ ಕೇಳೇ ಕೇಳ್ತಿರ್ತೀರಿ. ಅದಕ್ಕೋಸ್ಕರ ನಾ ಮಾಡುವಾಗ ನಾ ಶೂಟ್ ಮಾಡ್ಕೊಬೇಕು, ಅದನ್ನು ಶೇರ್ ಮಾಡಬೇಕು ನಿಮ್ಮೆಲ್ಲರ ಜೊತೆಗೆ ಅಂತ. ಡೈಲಿ ಪರ್ಪಸ್ ಅಡುಗೆಗಳನ್ನು ಭಾಳ ಇಂಪಾರ್ಟೆಂಟ್ ಇರ್ತಾವ್ರಿ, ಹೀಗಾಗಿ ನಾನು ಅವನ್ನ ಶೇರ್ ಮಾಡ್ತಾ ಹೋಗ್ತೀನಿ. ಸೊ ನೋಡ್ತಾ ಇದ್ರಲ್ಲ, ದೋಸೆ ಅಂತೂ ರೆಡಿ ಆಯಿತು. ನಾನೀಗ ಪ್ಲೇಟಿಗೆ ಸರ್ವ್ ಮಾಡಾಕತ್ತೀನಿ. ಕಾವೇರಿ ರೆಡಿ ಆಗಾಳ, ಇನ್ನೇನು ಕಾವೇರಿ ಟಿಫನಿಗೆ ಬರ್ತಾಳೆ, ಅದಕ್ಕೋಸ್ಕರ ಹಾಕಿದ್ದ ನಾನು ಪ್ಲೇಟ್ ರೆಡಿ ಮಾಡಿದೆ ನೋಡ್ರಿ. ಹೇಗೈತ್ರಿ ಸಿಂಪಲ್ ಆದ ರೆಸಿಪಿ, ಕ್ವಿಕ್ ಆದ ರೆಸಿಪಿ, ಖಂಡಿತ ತಿಳಿಸ್ರಿ ಮತ್ತು ನೀವು ಕೂಡ ತಪ್ಪದ ಟ್ರೈ ಮಾಡಿರಿ. ಬರ್ರಿ ಹಾಗಿದ್ರೆ. ಮತ್ತು ದೊಡ್ಡಪ್ಪ ಅವ್ರ ಮನೆಗೆ ಸತ್ಯನಾರಾಯಣ ಪೂಜೆಗೆ ಹೋಗಿದ್ದೆ. ಒಂದು ಪಾರ್ಟ್ ನಿಮ್ಮ ಜೊತೆ ಶೇರ್ ಮಾಡಿದ್ದೆ, ಇನ್ನೊಂದು ಪಾರ್ಟ್ ಉಳ್ದಿತ್ತು, ಅದನ್ನು ಕೂಡ ಇವಾಗ ಶೇರ್ ಮಾಡಕತ್ತೀನಿ. ನಮ್ಮ ದೊಡ್ಡಪ್ಪ ಅವ್ರ ಮನೆ ಶೆಟ್ಟರ್ ಕಾಲೋನಿ ಒಳಗೆ ಐತಿ. ಸತ್ಯನಾರಾಯಣ ಪೂಜೆ ಇತ್ತು, ನಾನು ಹೋಗಿದ್ದೆ. ಆ ಒಂದು ಪೂಜೆಗೆ ಹೋದಾದ ನಂತರ ಟಿಫನ್ ಮಾಡಿಕೊಂಡು ಮತ್ತು ಎಲ್ಲ ಅಡುಗೆ ಎಲ್ಲ ಮಾಡ್ಕೊಂಡ್ವಿ ಅವತ್ತು. ಯಾಕಂದ್ರೆ ಇನ್ನೂ ಅಡುಗೆ ಆಗಿರಲಿಲ್ಲ, ಭಟ್ರು ಲೇಟಾಗಿ ಬರೋದ್ರಿಂದ ಆರಾಮಾಗಿನ ಸ್ವಲ್ಪ ಮಾಡ್ಕೊಂಡ್ವಿ ಅಂತ ಹೇಳ್ಬೋದು. ಮತ್ತು ನಾನು ಹೋಗುವಾಗ ಒಂದಿಷ್ಟು ಕು ಶಂಕರಪಾಳೆ ಇತ್ತು, ಒಂದಿಷ್ಟು ಕೋಡ್ಬಳೆ ಇತ್ತು, ಮನ್ಯಾಗ ಮಕ್ಳು ಅದಾರಂತ ಅದನ್ನು ಕೂಡ ತೊಗೊಂಡು ಹೋಗಿದ್ದೆ. ಉಪ್ಪಿಟ್ಟು ಜೊತೆಗೆ ಅದನ್ನು ಕೂಡ ಎಲ್ಲರೂ ಎಂಜಾಯ್ ಮಾಡಿದ್ವಿ ಅವತ್ತು. ಆಮೇಲೆ ಏನೈತಿ ಎಲ್ಲ ಅಡುಗೆ ಮಾಡಿದೆ, ನಿಮ್ಗೆ ಹೇಳಿದೆ ನಾನು. ಮತ್ತು ಇವತ್ತು ಸ್ಪೆಷಲ್ ಏನಪ್ಪ ಅಂತಂದ್ರೆ ನಮ್ಮ ಸುಜಾತ ಅಂದ್ರೆ ನನ್ನ ಕಸಿನ್ ಬ್ರದರ್ನ ಮಿಸ್ಸಸ್ ಏನಿದ್ದಾಳ ಅವ್ರ ತವ್ರ ಮನೆ ಬಳಗ ಬರೋದಿತ್ತು. ಯಾವಾಗಲೂ ಪಾಪ ಅವ್ರ ಮಮ್ಮಿ ಅವ್ರ ಅಕ್ಕ ಹಿಂಗೆ ಬರ್ತಾಯಿದ್ರು. ಎಲ್ಲರೂ ಬ್ಯುಸಿ ಇರ್ತಾರಲ್ರಿ, ಹಿಂಗಾಗಿ ಈ ಸರಿ ಎಲ್ಲರಿಗೂ ಸ್ಟ್ರಿಕ್ಕಾಗಿ ಹೇಳ್ಬಿಟ್ಟಿಲ್ಲ ನಾನು ಸುಜಾತ, ಒಬ್ಬರು ಬರಂಗೇನೇ ಇಲ್ಲ ನಮ್ಮ ಮನೆಗೆ, ಈಗ ಸಂಡೇ ಐತಿ ಎಲ್ಲರೂ ಬರಲೇಬೇಕಂತ ಹೇಳಿ. ಅದಕ್ಕೋಸ್ಕರ ಸ್ವಲ್ಪ ಹೆಚ್ಚಿನ ಕ್ವಾಂಟಿಟಿ ಅಂದ್ರೆ ಒಂದು ಐವತ್ತಾರು ಜನದ ಅಡುಗೆ ಅದನ್ನು ನಡೆದಿತ್ತು, ಎಲ್ಲ ಪ್ರಿಪೇರ್ ಕೂಡ ಆಗಿತ್ತು, ಹಾಗೆ ಪೂಜೆ ಕೂಡ ಸ್ಟಾರ್ಟ್ ಆಗಿತ್ತು. ಆಮೇಲೆ ನಮ್ಮ ಭವಾನಿ ಗಂಗಮ್ಮ ಲೇಟಾಗಿ ಬಂದಿದ್ರು ಅವತ್ತು. ಇನ್ನೇನು ರಂಗೋಲಿ ಹಾಕ್ರಿ ಬಾಗಿಲಿಗೆ ಅಂತ ನಮ್ಮ ಸುಜಾತ ರಂಗೋಲಿನ ಹಾಕಕ್ಕೆ ಹಚ್ಚಿದ್ಲು ಅವರಿಗೆ. ಸೊ ಇದೆಲ್ಲ ನಿಮ್ಮ ಜೊತೆ ಆಲ್ರೆಡಿ ನಾನು ಶೇರ್ ಮಾಡ್ಕೊಂಡೇನಿ. ಇದರ ನಂತರದ್ದು ಏನೈತಲ್ಲ ಈ ಒಂದು ಭಾಗದೊಳಗೆ ಶೇರ್ ಮಾಡ್ಕೊಳಕತ್ತೀನಿ. ಮತ್ತು ನಾನು ನನ್ನ ಕಾರ್ ಸೇಲ್ ಮಾಡಿದ್ದನ್ನು ಲಾಸ್ಟ್ ಬ್ಲಾಗ್ ಒಳಗೆ ಶೇರ್ ಮಾಡಿದ್ದೆ. ಸಾಕಷ್ಟು ಜನ ಕಮೆಂಟ್ ಹಾಕಿದ್ರಿ, ಇಲ್ಲ ಏನೋ ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಮತ್ತು ನಿಮ್ದು ಕಷ್ಟರ ತೀರ್ತೈತಿ ಸಾಕು, ಮತ್ತು ದೇವ್ರ ದಯೆ ಇದ್ರೆ ಮುಂದೆ ತೊಗೊಳ್ಬೋದು, ಆ ಮನ್ಸಿನ ಮೇಲೆ ತೊಗೊಳಕ್ಕೆ ಹೋಗ್ಬೇಡ್ರಿ, ನೀವು ಸ್ಟ್ರಾಂಗ್ ಅದ ಅದಿರಿ ಇರಲಿ ಅಂತ ಎಲ್ಲ ಭಾಳ ಚೆನ್ನಾಗಿ ಕಮೆಂಟ್ ಮಾಡಿರಿ. Thank you so much ಎಲ್ಲರಿಗೂ. ಏನಿಲ್ಲ, ನನಗೂ ಅದೇ ಅನ್ನಿಸ್ತು, ಹೋಗಲಿ ಬಿಡು ಮತ್ತು ಏನು ಮಾಡೋದು, ಅದನ್ನು ಇಟ್ಕೊಂಡು ನಂದೆಲ್ಲ ಸುಮ್ಮ ಟೆನ್ಷನ್ ತೊಗೊಳೋದ್ರಾಗ ಅರ್ಥ ಇಲ್ಲ. ಮತ್ತು ಬಿಸ್ನೆಸ್ಸು ಇರಲಿಲ್ಲ ರೀ, ಅದನ್ನ ಇಟ್ಕೋಬೇಕಂದ್ರೆ ಬಿಸ್ನೆಸ್ಸರ ಐತಿ ಬಿಡಪ್ಪ ಅಂದ್ರೆ ಅದೊಂದು ಮಾತು. ಬಿಸ್ನೆಸ್ಸು ಫುಲ್ ಡೌನ್ ಆಗಿತ್ತು, ಅದಕ್ಕೋಸ್ಕರ ನಾನು ಅದನ್ನು ಕೊಡಬೇಕಾಯ್ತು.
ಮತ್ತು ಏನಾದರೂ ಒಂದು ಸ್ವಲ್ಪ ಎಲ್ಲನೂ ರಿಲೀಫ್ ಆಗ್ತೀನಿ ಅಂತ ಹೇಳಿ ಸ್ವಲ್ಪ ಟೆನ್ಷನ್ಲೇ ಅದರ ಸಲುವಾಗಿ. ಸೊ ಭವಾನಿ ಬಂದಾದ ನಂತರ ರಂಗೋಲಿನ ಬಿಡಿಸ್ತಾ ಇದ್ಲು. ಭವಾನಿ ನಮ್ಮ ಕಾಕಾರ ಮಗಳ ಗೊತ್ತನ ಐತಿ, ನಮ್ಮ ತಂಗಿ. ಮತ್ತು ಫ್ರೀ ಹ್ಯಾಂಡ್ ರಂಗೋಲಿ ಭಾಳ ಅಂದ್ರೆ ಭಾಳ ಚೆನ್ನಾಗಿ ಬಿಡಿಸ್ತಾಳಾಕಿ, ಅದಕ್ಕೋಸ್ಕರ ಕೊಟ್ಟಿದ್ವಿ. ಮತ್ತು ಆಲ್ರೆಡಿ ಪೂಜೆ ಸ್ಟಾರ್ಟ್ ಆಗಿತ್ತು, ಕಲರ್ ಗಿಲರ್ ಏನು ಬೇಡ, ವೈಟ್ ರಂಗೋಲಿ ಅಷ್ಟು ಹಾಕಂತನೂ ಕೂಡ ಆಕೆಗೆ ಹೇಳಿ ಕೊಟ್ಟಿದ್ವಿ ನೋಡ್ರಿ ನಾವು. ಆ ನಂತರ ಏನೈತಿ, ಪೂಜೆ ಅಂತೂ ಕತಿ ಸ್ಟಾರ್ಟನ ಆಗಿತ್ತು. ಆಲ್ಮೋಸ್ಟ್ ಒಂದು ಎರಡು ಮೂರು ಕತಿ ಮುಗ್ದಿತ್ತು. ಆವಾಗ ನಾನು ಲೇಟಾಗಿ ಬಂದಿದ್ರು ಸ್ನೇಹಿತರೆ ಅವರು, ಅದಕ್ಕೋಸ್ಕರ ಅವರ ರಂಗೋಲಿನ ಬಿಡಿಸ್ತಾ ಇದ್ದಾರೆ ನೋಡ್ರಿ. ಮತ್ತು ಸಾಕಷ್ಟು ಜನ ನನಗೆ ಕಮೆಂಟ್ಸ್ ಒಳಗೆ ನಿಮ್ಮ ಕಾಕ ಅಂದರೆ ಯಾರು ಅಂತ ಕೇಳಿರಿ, ನಮ್ಮ ಮನೆಯೊಳಗಿರುವಂಥ ನಮ್ಮ ಕಾಕರು ಯಾರು ಅಂತ ಕೇಳಿರಿ. ನಮ್ಮ ಕಾಕ ಅಂದ್ರೆ ಸ್ವಂತ ನಮ್ಮ ತಂದೆಯವರ ತಮ್ಮ ಅಂತೂ ಅಲ್ಲ ರೀ ಅವ್ರು. ಯಾಕಂದ್ರೆ ಅವರೆಲ್ಲ ಸಣ್ಣವರಿದ್ದಾಗ ಫ್ರೆಂಡ್ಶಿಪ್ ಒಳಗೆ ಅವರು ಅವರೆಲ್ಲರೂ ಭಾಳ ಕ್ಲೋಸ್ ಇದ್ರಂತೆ. ನಂತರ ನಂತರದಲ್ಲಿ ಅವ್ರ ತಾಯಿಯವ್ರು ತೀರ್ ಹೋದ್ಮೇಲೆ ಅವ್ರ ತಂದೆಯವರು ಸೆಕೆಂಡ್ ಮ್ಯಾರೇಜ್ ಆದ್ರಂತೆ. ಸೆಕೆಂಡ್ ಮ್ಯಾರೇಜ್ ಆಗಿ ಅವರು ಅವ್ರ ಊರಿಗೆ ವಾಪಸ್ ಹೋಗ್ಬಿಟ್ರಂತ. ಅದು ಯಾವ ಊರು ಅನ್ನೋದು ನನಗೆ ಇನ್ನೋರಿಗೆ ಗೊತ್ತಿಲ್ಲ. ಆಮೇಲೆ ಏನೈತಿ, ಇವರು ಇಲ್ಲೇ ಇವ್ರ ಜೊತೆ ಎಲ್ಲ ಕ್ಲೋಸ್ ಇದ್ರಲ್ಲ, ಸೊ ಮತ್ತು ಎರಡನೇ ಮದುವೆ ಮಲ್ತಾಯಿ ಅಂದ ತಕ್ಷಣ ಹೆಂಗಿರ್ತಾರೋ ಏನೋ ಅಂಥೇಳಿ ನಮ್ಮ ಕಾಕ ಅವರ ತಂದೆಯವ್ರ ಜೊತೆ ವಾಪಸ್ ಹೋಗ್ಲೇನೇ ಇಲ್ಲ ಅಂತ. ಯಾಕಂದ್ರೆ ನಮ್ಮ ಅಮ್ಮರಿಗೆ ಅಂದ್ರೆ ನಮ್ಮ ತಂದೆಯವ್ರ ತಾಯಿಗೆ ಭಾಳ ಹಚ್ಕೊಂಡ್ಬಿಟ್ಟಿದ್ರಂತ ಅವ್ರು, ಅವ್ರನ್ನ ತಾಯಿ ಅನ್ಕೊಂಡ್ಬಿಟ್ಟಿದ್ರಂತ. ಸೊ ಹೀಗಾಗಿ ನಮ್ಮ ದೊಡ್ಡಪ್ಪ ಕಾಕ ನಮ್ಮ ತಂದೆ ಮೂರು ಜನ ಏನು ಅಣ್ತಂಬ್ರಿದಾರಲ್ಲ, ಅವರಲ್ಲಿ ಇವರು ಒಬ್ಬರಾಗಿ ನಾಲ್ಕು ಜನ ಅಣ್ತಂಬ್ರ ರೀತಿನ ಅವರು ಬೆಳ್ಕೊಂತ ಬಂದಾರ. ಹೀಗಾಗಿ ನಮಗೆ ಅವರು ಬೇರೆದವ್ರು ಅನ್ನುವಂಥ ಗೊತ್ತೇ ಇರಲಿಲ್ಲ, ಅದು ಅವರಾಗಲೇ ಹೇಳಿದಾಗ ಗೊತ್ತು, ಅದಕ್ಕೆ ನಾನು ನಿಮಗೆ ಹೇಳಾಕತ್ತೀನಿ. ಸೊ ನಮ್ಮ ಕಾಕಾರ ನಮ್ಮ ಕಾಕಾರ ರೀ ಅವ್ರ ನಮ್ಮ ಅಜ್ಜಿಯವ್ರ ಹೊಟ್ಟಿಲೆ ಹುಟ್ಟಲಿಲ್ಲ ಅಂದ್ರೂ ಕೂಡ ಹೆಚ್ಚಂತ ಹೇಳ್ಬೋದು. ಆ ರೀತಿಯಾಗಿ ಅವರು ನಮ್ಮ ಒಂದು ತಂದೆ ಸ್ಥಾನದಾಗ ಅದಾರ ನೋಡ್ರಿ ನಮಗೆ. ಅದೊಂದಾಯಿತು. ಮತ್ತು ಕಾವೇರಿ ಅಂದರೆ ಯಾರು, ಕಾವೇರಿ ಯಾರು ಅಂತಲೂ ಕೂಡ ಕಮೆಂಟ್ ಇತ್ತು. ಇದರಲ್ಲೇ ನಾವು ಉತ್ತರ ಕೊಡಾಕತ್ತೀನಿ ರೀ ಅದನ್ನು ಕೂಡ. ನಮ್ಮ ತಾಯಿ ಏನಿದಾರಲ್ಲ ಅವರ ಅಕ್ಕ ಅವರ ಮೊಮ್ಮಗಳು ಕಾವೇರಿ. ಅಂದ್ರೆ ನನಗೆ ನನ್ನ ಕಿ ಕಸಿನ್ ಸಿಸ್ಟರ್ ಮಗಳಾಗಬೇಕು ಕಾವೇರಿ. ಸೊ ಕಾವೇರಿ ಏನಂದ್ರೆ ಚಿಕ್ಕ ವಯಸ್ಸಿಂದನೂ ನಮ್ಮ ಹತ್ರನ ಇದ್ದಾಳ, ನಮ್ಮ ಹತ್ರನ ಬೆಳೆದಾಳ, ಅದೆಲ್ಲರಿಗೂ ಗೊತ್ತನೇ ಐತಿ. ಸೊ ಹೀಗಾಗಿ ನನಗೆ ಕಾವೇರಿ ಮಗಳಾಗ್ಬೇಕು ನೋಡ್ರಿ, ನನ್ನ ಕಸಿನ್ ಸಿಸ್ಟರ್ ಮಗಳಾಕಿ. ಅವ್ರ ತಾಯಿಯವರು ಚಿಕ್ಕನರ್ಗುಂದೊಳಗೆ ಇರ್ತಾರೆ ಸ್ನೇಹಿತರೆ. ಸೊ ಇವೆರಡು ಕಮೆಂಟ್ಸ್ ಅವಾಗವಾಗ ಬರ್ತಾ ಇರ್ತಾವೆ, ಅದಕ್ಕೋಸ್ಕರ ಅದನ್ನು ನಾನು ಕ್ಲಾರಿಫೈ ಮಾಡಿದೆ ನೋಡ್ರಿ. ಮತ್ತು ಇಲ್ಲೇ ಕಂಪ್ಲೀಟ್ ಆಯ್ತು ನೋಡ್ರಿ ರಂಗೋಲಿ. ಮಸ್ತ್ ಅಂದ್ರೆ ಮಸ್ತ್ ಬಿಡಿಸಿದ್ಲ ನೋಡ್ರಿ ರಂಗೋಲಿ, ಭಾಳ ಚೆನ್ನಾಗಿ ಹಾಕ್ತಾಳಾಕಿ. ಹೇಳ್ದೆ ನಿಮ್ಗೆ ಫ್ರೀ ಹ್ಯಾಂಡ್ ಸಖತ್ತಾಗಿ ಬಿಡಿಸ್ತಾಳೆ.
ಹರಯೇ ನಮಃ. ಅಥ ಚತುರ್ಥೋಧ್ಯಾಯಃ ಪ್ರಾರಂಭ. ನಾಲ್ಕನೇ ಅಧ್ಯಾಯ ಪ್ರಾರಂಭವಾಗುತ್ತದೆ. ಸಾಧುವು ಅವನ ಅಳಿಯನು ತಮ್ಮ ಊರಿಗೆ ಹೊರಟು ಸ್ವಲ್ಪ ದೂರ ಹೋಗುವಷ್ಟರಲ್ಲಿ ಸಾಧುವನ್ನು ಪರೀಕ್ಷಿಸಬೇಕೆಂದು ಭಗವಂತನು ಸನ್ಯಾಸಿಯ ವೇಷದಿಂದ ಬಂದು, ಸಾಧುವೇ, ನಿನ್ನ ನೌಕೆಯಲ್ಲಿ ಏನಿರುವುದು ಎಂದು ಪ್ರಶ್ನಿಸಿದನು. ಆಗ ಮದೋನ್ಮತ್ತನಾದ ಸಾಧುವು, ಸನ್ಯಾಸಿಯೇ, ನಮ್ಮ ನೌಕೆಯು ಎಲೆ ಬಳ್ಳಿಗಳಿಂದ ತುಂಬಿದೆ ಎಂದು ಉತ್ತರಿಸಿದನು. ಆ ಕಠೋರ ವಚನವನ್ನು ಕೇಳಿ ನೀನು ನುಡಿದಂತೆಯೇ ಆಗಲಿ ಎಂದು ಹೇಳಿ ಸನ್ಯಾಸಿಯು ಸಮುದ್ರ ತೀರಕ್ಕೆ ಹೋದನು. ಆಮೇಲೆ ಸಾಧುವು ನಿತ್ಯಕರ್ಮಗಳನ್ನು ಪೂರೈಸಿ ಎಲೆ ಬಳ್ಳಿಗಳಿಂದ ತುಂಬಿದ ತನ್ನ ನೌಕೆಯನ್ನು ನೋಡಿ ದುಃಖದಿಂದ ಮೂರ್ಛೆ ಹೊಡೆದನು. ಸ್ವಲ್ಪ ಹೊತ್ತಿನಲ್ಲಿ ಎಚ್ಚೆತ್ತು ಶೋಕಿಸಾಗ್ತಿದನು. ಆ ಸನ್ಯಾಸಿಯ ಶಾಪದಿಂದ ಹೀಗಾಗಿದೆ, ಆದ್ದರಿಂದ ನಾವು ಸನ್ಯಾಸಿಗೆ ಶರಣು ಹೋದರೆ ನಮ್ಮ ಮನೋರಥವು ಪೂರ್ಣವಾಗುವುದು ಎಂದು ಅಳಿಯನು ಹೇಳಿದನು. ಅಳಿಯನ ಮಾತಿನಂತೆ ಸಾಧುವು ಸನ್ಯಾಸಿಯ ಬಳಿಗೆ ಹೋಗಿ ಭಕ್ತಿಯಿಂದ ನಮಸ್ಕರಿಸಿ ನನ್ನ ಅಪರಾಧವನ್ನು ಕ್ಷಮಿಸಬೇಕೆಂದು ಪ್ರಾರ್ಥಿಸಿದನು. ಯತಿಯು, ಸಾಧುವೇ, ನೀನು ಸಂಕಲ್ಪಿಸಿದ ನನ್ನ ವ್ರತವನ್ನು ನೋಡ್ರಿ, ನೀವು ಇದನ್ನ ಕೈಯಾಗ ಹಿಡ್ಕೊಡ್ರಿ.
ಹಿಡ್ಕೊ ಬಿಟ್ಟೆ ಹಿಡ್ಕೊ, ನಾ ಹಿಡ್ಕೊ ಹಿಂದ. ಹಿಡ್ಕೊ, ನಾ ಹಿಡ್ಕೊ ಸಿದ್ದು.
ನೀ ಅಲ್ಲೇ ನಿಂದ್ರ ಗಂಗ ಅನ್ಕತ.
ಹಾ, ಅಲ್ಲ, ಕೆಳಗಡೆ.
ಗಂಗಾ ಗಂಗಾ ಮಾತೆ.
ಸ್ವಲ್ಪ ಹಿಂಗೆ ಅಷ್ಟ.
ಸುಖಕರ್ತ ದುಃಖಹರ್ತ ವಾರ್ತಾ ವಿಘ್ನಾತೆ ದುರ್ವೆ ಗುರುವೇ ಪ್ರೇಮ ಕೃಪಾದಯಾತೆ ಸರ್ವಾಂಗೆ ಸುಂದರ ಉಡದೆ ಗೌರಾತೆ ಕಂಠೆ ಕನಕೆ ಮಾಳ ಮುಕ್ತ ಫಲರಾತೆ ಜಯ ದೇವ ಜಯ ದೇವ ಜಯ ಮಂಗಲಮೂರ್ತಿ ದರ್ಶನ ಮಾತ್ರೆ ಮಾನ ಕಾಮನಾ ಪೂರ್ತಿ ಜಯ ದೇವ ಜಯ ದೇವ.
ಹ್ಮ್.
ರತ್ನಾಕರ
ದೇವ.
ವಂದನಾನಾತೆ ಕೋಟಿ ಕುಂಕುಮ ಕೇಸರ
ಬಂದೈತಲ್ಲೇ ಅದ ವಿಡಿಯೋ ಬಂದೈತಿ. ಫುಲ್ ಆಗೈತಿ, ಸ್ಟೋರೇಜ್ ಫುಲ್ ಆಗೈತಿ ಅದು.
ಎರಡ ಪರ್ಸೆಂಟ್ ಐತಿ.
ಆನ್ ಆಗತ್ತಿಲ್ಲ ನೋಡಲ್ಲಿ.
ಸಪರಿವಾರ ಶ್ರೀ ಲಕ್ಷ್ಮೀ ಸಮೇತ ನಾರಾಯಣಾಯ ನಮಃ.
ಕೊಟ್ಟಿದ್ದಲ್ಲ, ಏನ್ ಮಾಡಿದೆ?
ವೇದೋಕ್ತ ಮಂತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ.
ಎರಡ ಪರ್ಸೆಂಟ್ ಐತಿ, ಚಾರ್ಜಿಂಗ್ ಬಿಡಬೇಡವಾ ಅಂತ ಹೇಳಿ.
ಎಲ್ಲರೂ ಕೊಡ್ರಿ.
ಕಣ್ ಬಿಡುದ್ರ.
ಹಾ, ಈಗ ಹೇಳ್ರಿ.
ವೇದೋಕ್ತ ಮಂತ್ರ ಲಕ್ಷ್ಮೀ ಸಹಿತ ದ್ಯಾವಾದಿದೇವತಾಭ್ಯೋ ನಮಃ.
ನಾವೆಲ್ಲಿ ಹೋಗೋಣ ಕಣ್ ಬಿಟ್ಟು ಕಣ್ ಬಿಟ್ಟು ನಾವು ಕಣ್ ಕಳ್ಕೊಂಡು.
ವೇದೋಕ್ತ ಮಂತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ.
ಕಣ್ ಹೋಗುವಂತಾವ.
ಪ್ರದಕ್ಷಿಣಾ ನಮಸ್ಕಾರಾನ್ ಸಮರ್ಪಯಾಮಿ.
ಅಲ್ಲಿ ಕೊಡು.
ಮುರ್ಸುತ್ತ ಎಲ್ಲಾರಿಗೆ ಎಲ್ಲ ಮುರ್ಸುತ್ತ ನಮಸ್ಕಾರ ಮಾಡ್ರಿ.
ಮತ್ತ ಖಾಲಿ ಸ್ವಿಚ್ ಆಫ್ ಆಗೈತದ. ಸ್ವಿಚ್ ಆಫ್ ಆತ.
ಸ್ವಿಚ್ ಆಫ್ ಆತ, ಸ್ಟೋರೇಜ್ ಫುಲ್ ಆಗೈತೆ ನೋಡೋದು, ಆನ್ ಆಗತ್ತಿಲ್ಲ ಕ್ಯಾಮ್ರಾ.
ಮಂತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ. ಪ್ರದಕ್ಷಿಣಾ ನಮಸ್ಕಾರಾನ್ ಸಮರ್ಪಯಾಮಿ.
ಸಂತರ ಸ್ವಲ್ಪ ಭಾಳ ಆಯ್ತೇನ್ರಿ?
ಏ, ಇನ್ನು
ಈಗ
ಪತ್ರಿ ಅಂತ ಕೊಡು.
ಬೇಕು, ಇನ್ನೂ ಬೇಕು.
ಇನ್ನೂ ಬೇಕು ಅಲ್ರಿ?
ಹೌದೌದೌದು.
ನೀವು ಹಂಗಿದ್ರೆ ನಾವು ಇನ್ನೂ ಭಾಳ ಜಾಗ್ತೀವಿ.
ಹಾ, ಭವಾನಿ ಅಲ್ಲ ಅಂದ್ರ ಸುತ್ತ ಹಾಕ್ರಿ, ನಮಸ್ಕಾರ ಮಾಡಿ ಎಲ್ಲ ಹೇಳ್ಬೇಕಂತ ಹಿಂಗೆ.
ಹಾ? ಅಲ್ಲ, ಏ, ಬೇಕು ಸರ್, ಇದು ಅವಶ್ಯ.
ಪ್ರದಕ್ಷಿಣಾಂ ಸಮರ್ಪಯಾಮಿ. ಅನಂತ ಸಾಷ್ಟಾಂಗ ನಮಸ್ಕಾರಾನ್ ಸಮರ್ಪಯಾಮಿ.
ಏ ದೊಡ್ಡಪ್ಪದ್ರಲ್ಲಿ ಕಾಲಾಗ ಹೇಳಿ, ಕಾಲ್ ನಮಸ್ಕಾರ ಮಾಡು.
ನಮಸ್ಕರೋಮಿ. ಯಾನಿ ಗಾನಿ ಚ ಪಾಪಾನಿ ಜನ್ಮ.
ಡಬಲ್ ಕಾಡ್ತಿ. ಬಾಯ್ ತನ. ಎತ್ತು ಬಿಡು. ಯಾರ್ ಕಟ್ರಿ ಇದನ್ನ? ನಡಿ, ಹೊಳಸ್ತೀನಿ ಕೈ. ಈಗ ಹೊಳಸ್ ನೋಡಲ್ಲ ಇಲ್ಲಿ ಬಿಡು. ಯಾರ್ ಕಟ್ಟಿದ ಇದನ್ನ?
ಅನು ಮಮ್ಮಿ.
ಅನು ಮಮ್ಮಿ.
ತಿ ದೊಡ್ಡತ್ತಿ. ನಂಗ್ ಬರು. ತಡಿ ತಡಿ, ಒಂದ್ ನಿಮಿಷ.
ಅಷ್ಟ ದೊಡ್ಡ ಮಮ್ಮಿ ಅಷ್ಟ ಅದ ಬರ್ತೈತಿಲ್ಲ.
ದೊಡ್ಡತ್ತಿ ದೊಡ್ಡತ್ತಿ.
ಇದು ಇದು ಜೋದಾಡ್ತೈತಿ.
ವಾಪಸ್ ತಗೊಂಡ್ ಕಟ್ಬೇಕಿಲ್ಲ, ದೊಡ್ಡದೈತಿ.
ನಾನ ತಿಂದು ಹೋಗದಿ.
ಸ್ನೇಹಿತರೆ, ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಮಸ್ತ್ ಅಂದ್ರೆ ಮಸ್ತ್ ಆಗೈತ್ರಿ. ಎಲ್ಲರೂ ಕುತ್ಕೊಂಡು ಹರಟೆ ಹೊಡ್ಯಾಕತ್ತೀವಿ. ಇಲ್ಲೇ ನಮ್ಮ ಅನು ತನು ಏನು ಅಭ್ಯಾಸ ಮಾಡಕತ್ತಾರ ಅಂತ ಅನ್ಕೊಂಡಿರೇನ ನೀವು? ಇಲ್ಲ ನೋಡ್ರಿ ಸ್ನೇಹಿತರೆ, ನಮ್ಮ ಭವಾನಿ ತೆಗ್ದಂಥ ರಂಗೋಲಿನ ಅವರಿಬ್ಬರು ಕಾಪಿ ಮಾಡಾಕತ್ತಾರ. ಎಷ್ಟು ಇಂಟ್ರೆಸ್ಟ್ಲೇ ಮಾಡಾಕತ್ತಿದ್ರಂದ್ರೆ ಆಲ್ಮೋಸ್ಟ್ ಭಾಳ ಇಂಟ್ರೆಸ್ಟ್ಲೇ ಮತ್ತು ಅಷ್ಟು ಚೆನ್ನಾಗಿ ಕೂಡ ಬಿಡ್ಸಾಕತ್ತಿದ್ರು ಇಬ್ಬರು. ಆ ನಂತರ ಇರಪ್ಪ ಕಾಕನೂ ಬಂದರು ನೋಡಿದ್ರಿ ನೀವು. ಹಾಗೆ ಸುಜಾತ ಅವರ ವೈನಿ ಬಂದರು, ಅವ್ರ ತಾಯಿಯವ್ರು ಬಂದರು, ಅವ್ರ ದೊಡ್ಡಮ್ಮ ಬಂದರು, ಮತ್ತು ಈಗ ಅವ್ರ ಕಸಿನ್ ಬ್ರದರ್ ಮತ್ತು ಅವ್ರ ಫ್ಯಾಮ್ಲಿ ಅವರು ಕೂಡ ಬಂದರು. ಸೊ ಇನ್ನೂ ಎಲ್ಲರೂ ಬರಲಿ ಅಂತಲೇ ನಾವು ವೇಟ್ ಮಾಡಾಕತ್ತಿದ್ವಿ. ಎಲ್ಲರೂ ಬಂದಾದ ನಂತರ ಸತ್ಯನಾರಾಯಣ ಪೂಜೆ ಪ್ರಸಾದ ಎಲ್ಲ ತೊಗೊಂಡಾದ ನಂತರ ಊಟಕ್ಕೆ ಈಗ ಎಲ್ಲರಿಗೂ ಬಡ್ಸಾಕತ್ತಾರ ನೋಡ್ರಿ. ಅಂದ್ರೆ ಎಲ್ಲ ಮೊದಲೇನು ಗೆಸ್ಟ್ ಇದ್ದಾರೆ, ಇವತ್ತಿನ ಗೆಸ್ಟ್ಗಳು ಅವರೆಲ್ಲರೂ ಕುತ್ಕೊಂಡಿದ್ದಾರೆ. ಅವ್ರ ಜೊತೆಗೆ ನಮ್ಮ ಅಕ್ಕ ಕುತ್ಕೊಂಡಿದ್ದಾಳೆ. ಯಾಕೆ ಅನ್ನೋದು ನಿಮಗೆ ಗೊತ್ತನ ಐತಿ. ಪಾಪ ಆಕಿ ಮತ್ತೆ ರಿಟರ್ನ್ ನರ್ಗುಂದಕ್ಕೆ ಹೋಗಬೇಕು, ಎರಡು ಮಕ್ಕಳನ್ನ ಕರ್ಕೊಂಡು ಹೋಗ್ಬೇಕಲ್ಲ. ಸೊ ನೀ ಬೇಗ ಊಟ ಮಾಡಿ, ಸೊ ಬೇಗನ ಹೋಗುವ ನೀನು, ಅದಕ್ಕೆ ನೀನು ಕೂತ್ಬಿಡು ಅವ್ರ ಜೊತೆ ಊಟಕ್ಕೆ ಅಂತ ಹೇಳಿ ಕೂಡ್ಸಿದ್ವಿ. ಮತ್ತು ಇಲ್ಲೇ ಸಾಕಷ್ಟು ಹೊರಗಡೆ ಏನೈತಲ್ರಿ ಜಾಗ ಆಗಿದ್ರ ಆಗಿರೋದ್ರಿಂದ ಏನೈತಲ್ಲ ಮಸ್ತ್ ಅಂದ್ರೆ ಮಸ್ತ್ ಸಾಕಷ್ಟು ಜನ ಒಂದು ಸರಿ ಊಟಕ್ಕೆ ಕುತ್ಕೊಂಡಿದ್ರು. ಒಳಗಡೆನೂ ಒಂದಿಷ್ಟು ಅಂದ್ರೆ ಗಂಡ್ಮಕ್ಳೆಲ್ಲ ಸ್ವಲ್ಪ ಜನ ಒಳಗಡೆ ಹೊರಗೆ ಹಾಲ್ನ್ಯಾಗ ಊಟ ಮಾಡಾಕತ್ತಿದ್ರು. ಇದೆಲ್ಲ ಮಾಡ್ಸಾರಲ್ರಿ ಈಗ ಗ್ರಿಲ್ಲು ಮತ್ತು ಮ್ಯಾಗೆಲ್ಲ ಶೀಟ್ ಮಾಡ್ಸ್ಯಾರಲ್ಲ, ಭಾಳ ಅಂದ್ರೆ ಭಾಳ ಚಲೋ ಆಗೈತಿ. ದೊಡ್ಡಪ್ಪ ಅವ್ರು ಮಾಡಿಸಿದ್ದು. ಇಲ್ಲಾಂದ್ರೆ ಏನಾಗ್ತಿತ್ತು, ಈ ಒಂದು ಶ್ರಾವಣ ಮಾಸದಾಗ ಮಳೆದೊಂದು ಸಮಸ್ಯೆ ಆಗ್ತಿತ್ತು ಪ್ರತಿ ಸಾರಿ. ಅದು ಮುದ್ದಾಮ್ ಏನಾರ ಹಿಂಗಿದ್ದಾಗ ಮಳೆ ಬರೋದನ ಬರೋದ, ಅವಾಗೆಲ್ಲ ಗುದ್ದಾಟ ಆಗ್ಬಿಡ್ತಿತ್ತು ನಮಗೆ ಇಷ್ಟು ವರ್ಷ. ಬಟ್ ಈ ವರ್ಷ ಏನೈತಲ್ಲ ಮಸ್ತ್ ಅಂದ್ರೆ ಮಸ್ತ್ ಆಗೈತೆ ನೋಡ್ರಿ. ಹೊರಗಡೆನ ಸಾಕಷ್ಟು ಸ್ಪೇಸಿಯಸ್ ಆಗೈತಿ, ಆರಾಮಾಗಿ ಎಲ್ಲರೂ ಕುತ್ಕೊಂಡು ಮಸ್ತ್ ಮಜಾ ಮಾಡ್ಕೊಂತ ಹರಟಿ ಹೊಡಿಬೋದು. ಅದನ್ನೇ ಹೇಳ್ತಾ ಇದ್ರು. ಯಾಕಂದ್ರೆ ಈ ಒಂದು ಟೆರೆಸ್ ಮೇಲೆ ಮೊದಲಿನ ಮೆಮೊರೀಸ್ ಭಾಳ ಅದಾವ ನಮ್ಗೆ. ನಮ್ಮ ಅಕ್ಕ ಅಪರೂಪಕ್ಕೆ ತವ್ರ ಮನೆಗೆ ಬಂದಾಗ ಅಷ್ಟೇ ನಾವು ಹೋಗ್ತಿದ್ವಿ ವಸ್ತಿ ನಮ್ಮ ದೊಡ್ಡಪ್ಪ ಅವ್ರ ಮನೆಗೆ. ಅದ ನಮ್ಮ ದೊಡ್ಡಮ್ಮ ಬೈತಿರ್ತಾರೆ, ಅವಾಗ ನಿಮ್ಮ ಅಕ್ಕ ಬರ್ತಿದ್ಲಂತ ಬರ್ತಿದ್ರಿ, ಈಗಂತೂ ಒಬ್ಬರು ಬರಂಗೇನ ಇಲ್ಲ ವಸ್ತಿ ಅಂತೇಳಿ. ಅವಾಗೆಲ್ಲ ಹೋದಾಗ ಏನು ಮಾಡ್ತಿದ್ವಿ, ಸ್ಪೆಷಲ್ ಅಡುಗೆ ಗಿಡ್ಗೆ ಮಾಡಿ ಇಲ್ಲಿ ಏನೈತಲ್ರಿ ಟೆರೆಸ್ ಮ್ಯಾಗೆಲ್ಲ ಹೊರಗಡೆ ಇಟ್ಕೊಂಡು ಬೆಳದಿಂಗಳು ಊಟ ಅಂತೀವಲ್ಲ ಆ ಥರ ಎಲ್ಲ ಮಾಡ್ತಿದ್ವಿ ನಾವು. ನಮ್ಮ ದೊಡ್ಡಮ್ಮ ಭಾಳ ಮಿಸ್ ಮಾಡ್ಕೋತಾರೆ ಅದನ್ನೆಲ್ಲ. ಒಟ್ಟು ಬರಂಗಿಲ್ವ ಈಗ ನಿಮ್ಮ ಅಕ್ಕನ ಬರೋದು ಇನ್ನೂ ಅಪರೂಪ ಆಗೈತಿ, ಆಕಿ ಬಂದಾಗ ಅಟ್ ಬರ್ತಿದ್ರಿ ಅವಾಗ ವಸ್ತಿ ಇರ್ತಿದ್ರಿ, ಈಗಂತೂ ಬರೀ ಹಂಗೆ ಬರ್ತೀರಿ ಹಂಗೆ ಹೋಗ್ತೀರಿ ಇರಂಗಿನ ಇಲ್ಲ ಅಂಥೇಳಿ ಅದನ್ನ ನೆನಪು ಮಾಡ್ಕೋತಿರ್ತಾರೆ ಅವರು. ನಿಜ ಸ್ನೇಹಿತರೆ, ಮೊದಲಿನವೆಲ್ಲ ಕೆಲವೊಂದು ಭಾಳ ಅಂದ್ರೆ ಭಾಳ ಚೆನ್ನಾಗಿ ಅನಿಸ್ತಾವೆಲ್ಲ ನೆನೆಸ್ಕೊಂಡ್ರೆ ಹಂಗೆ ಇರ್ಬೇಕಿತ್ತಲ್ಲಪ್ಪ ಅನಿಸ್ತೈತೆ ಒಂದೊಂದು ಸರಿ. ಬಟ್ ಏನಾಗ್ತಿತ್ತಂದ್ರೆ ಮಕ್ಕಳಾದ್ಮೇಲೆ ಮಕ್ಕಳದ ಸ್ಕೂಲು ಕಾಲೇಜು ಈ ರೀತಿ ಒಂದು ಏನಾದರೂ ಬಂದುಬಿಡ್ತಾವಲ್ಲ, ಹಾಗಾಗಿ ಮೊದಲಿನಂಗೆ ಬರೋಕೆ ಹೋಗೋಕೆ ಅಷ್ಟೊಂದು ಅನುಕೂಲ ಆಗಂಗಿಲ್ಲ ನೋಡ್ರಿ. ಅವ್ರ ಸ್ಕೂಲ್ ಅಂತನೋ ಟ್ಯೂಷನ್ ಅಂತನೋ ಏನಾದರೂ ಬಂದೇ ಬರ್ತಾವ, ಅದಕ್ಕೋಸ್ಕರ. ಸೊ ಅವ್ರದ್ದೆಲ್ಲ ಊಟ ಆಯಿತು. ಈಗ ನೆಕ್ಸ್ಟ್ ಬ್ಯಾಚು ಆನಂತರ ನಾವು ಊಟ ಮಾಡಿದ್ವಿ. ಊಟ ಮಾಡಿ ಲಾಸ್ಟ್ ಬ್ಯಾಚ್ ರೀ ಇವರೆಲ್ಲ ಊಟಕ್ಕೆ ನೀಡಿದ್ರಲ್ಲ, ಸೊ ಅವರಿಗೆ ನಮ್ಮ ತಂಗಿ ಊಟಕ್ಕೆ ಕೊಡಕತ್ತಾಳ. ಭವಾನಿ, ನನ್ನ ಮಗಳು ಗಂಗಮ್ಮ, ಮತ್ತು ಸಾನು ಅವರೆಲ್ಲರೂ ಈಗ ಮತ್ತು ಸುಜಾತ ಮತ್ತು ಅವರು ಉಂಡಿದ್ದಿಲ್ಲ, ಅವರು ಎಲ್ಲರೂ ಈಗ ಊಟಕ್ಕೆ ಕೂತಾರ ನೋಡ್ರಿ. ಸೊ ಲಾಸ್ಟ್ ಪಂಕ್ತಿ ಅಂತಲೇ ಹೇಳ್ಬೋದು. ಮತ್ತು ಎಲ್ಲರೂ ಅವರೆಲ್ಲ ಸುಜಾತ ಅವ್ರ ತವ್ರ ಮನೆಯವರೆಲ್ಲ ಹೊರಟ್ರು ನೋಡ್ರಿ. ಆಮೇಲೆ ಏನೈತಲ್ಲ ನಡಕ ಮಸ್ತ್ ಅಂದ್ರೆ ಮಸ್ತ್ ಒಂದು ಸೆಳಕ್ ಅಂತೀವಿ ನಾವು, ಒಂದರಿಂದ ಒಂದೂವರೆ ತಾಸು ಮಳೆ ಕಟ್ಟಿತ್ರಿ. ಹೀಗಾಗಿ ಮತ್ತೆ ಮಳೆ ಬಂದ್ ಗಿಂದಂತ ಅಂತ ಹೇಳಿ ಹೆದರಿ ಮೊದ್ಲು ಆ ಮಳೆ ನಿಂದ್ರು ಪುರ್ಸೊತ್ತಿಲ್ಲ ಎಲ್ಲರೂ ಸ್ಟಾರ್ಟಾಗಿ ಹೋಗೋಕ್ಕಾಗೈತಿ. ಸೊ ಈ ರೀತಿಯಾಗಿ ಅವತ್ತಿನ ಪೂಜೆ ತುಂಬಾ ತುಂಬ ಅಂದ್ರೆ ತುಂಬ ವಿಶೇಷವಾಗಿತ್ತು. ಎಲ್ಲರೂ ಬಂದಿದ್ದು ಒಂದು ಖುಷಿನ ಆಯ್ತು ಅಂತ ಹೇಳ್ಬೋದು. ನಾವು ಕೂಡ ಸಾಕಷ್ಟು ಜನರಿಗೆ ಇವತ್ತ ಫಸ್ಟ್ ಮೀಟ್ ಮಾಡಿದ್ದು. ಅಂದ್ರೆ ಅವ್ರ ಮದುವೆ ಒಳಗೆಲ್ಲ ಬಂದಿರ್ತಾರೆ, ಬಟ್ ನಮಗೆ ಅವಾಗ ಅಷ್ಟೊಂದು ಪರಿಚಯ ಇರಂಗಿಲ್ಲ, ಅಷ್ಟೊಂದು ಮೀಟ್ ಆಗಿರಂಗಿಲ್ಲ. ಆಮೇಲೆ ಅಂದ್ರೆ ಈಗ ಬಂದಿದ್ರು ಅವ್ರು ಇಷ್ಟೊಂದು ಕೆಲವೊಂದು ಜನ ಅಂತೂ ಇವತ್ತ ನೋಡಿ ನಾವು ಕೂಡ. ಸೊ ಎಲ್ಲರೂ ಬಂದ್ರೆ ಮತ್ತು ತವ್ರ ಮನೆ ಒಳಗೆ ಬಂದ್ರೆ ಯಾರಿಗೆ ಖುಷಿ ಆಗಂಗಿಲ್ಲ ಹೇಳ್ರಿ. ಮಸ್ತ್ ಅಂದ್ರೆ ಮಸ್ತ್ ಹ್ಯಾಪಿಯಾಗಿದ್ಲು ಸುಜಾತ. ಸೊ ನಾವು ಎಲ್ಲರೂ ಸೇರಿದ್ರೆ ಮೊದಲೇ ಹ್ಯಾಪಿ ಇರ್ತೀವಿ, ಇನ್ನೂ ಹ್ಯಾಪಿ ಅಂತ ಹೇಳ್ಬೋದು. ಖುಷಿ ಆಯ್ತು ಎಲ್ಲರೂ ಬಂದಿದ್ದು, ನಮಗೂ ಖುಷಿ ಆಯ್ತು. ಆಕಿ ಖುಷಿ ನೋಡಿ ಇನ್ನೂ ಖುಷಿ ಆಯ್ತು, ಚೆನ್ನಾಗಿ ಅನ್ನಿಸ್ತು. ಸೊ ನಿಮಗೆಲ್ಲ ಹೆಂಗೆ ಅನ್ನಿಸ್ತು ಖಂಡಿತವಾಗ್ಲೂ ತಿಳಿಸ್ರಿ. ಇದೊಂದು ಕ್ಲೇ ಅಂದ್ರೆ ಇದಿಷ್ಟು ವಿಡಿಯೋ ನನ್ನ ಹತ್ರ ಉಳಿದಿತ್ತು, ಸೊ ಅದಕ್ಕೋಸ್ಕರ ಶೇರ್ ಮಾಡ್ತೀವಿ ಸ್ನೇಹಿತರೆ. ಮತ್ತು ಹಬ್ಬ ಎಲ್ಲ ಹೆಂಗೆ ಮಾಡಾಕತ್ತೀರಿ ಗಣೇಶ ಚತುರ್ಥಿ? ನಮ್ಮ ಮನೆಯೊಳಗಂತೂ ಗಣೇಶ ಇಲ್ಲ, ಅವ್ರ ಮನೆಯೊಳಗೆ ಗಣೇಶ ಐತಿ. ಸೊ ನಾಳೆ ದಿವಸ ಅಂದ್ರೆ ನೀವು ಇವತ್ತು ನೋಡಾತೀರಿ. <laughs> ಸೊ ಇವತ್ತು ಗಣೇಶ ಬಂದಾನ ಅವ್ರ ಮನೆಗೆ. ನನ್ನ ಮನ್ಯಾಗ ತಂಗಿ ಮನ್ಯಾಗ ಗಣೇಶ ಇಲ್ರಿ ಸ್ನೇಹಿತರೆ. ಮತ್ತು ಬಾಗಲ್ದಾಗಂತೂ ಗಣೇಶ ಕೂಡೇ ಕೂಡ್ತಾರೆ, ಮತ್ತು ಅಲ್ಲಂತೂ ನಡ್ದ ನಡ್ದೈತಿ. ನಮಗೇನು ಸೇವೆ ಆಗ್ತೈತಿ ಅದನ್ನು ಮಾಡೋದು ಅಂಥೇಳಿ. ಮತ್ತು ಈ ಸರಿ ಗಣೇಶಗೆ ಸತ್ಯನಾರಾಯಣ ಪೂಜೆ ನೀವೇ ಮಾಡಿಸ್ಬೇಕಂತ ಹೇಳ್ಯಾರ ನನಗೆ. ಅದಂತೂ ಭಾಳ ಖುಷಿ ಆಗೈತೆ ನನಗೆ. ಏನು ನಮ್ಮ ಮನೆ ಮುಂದೆ ಗಣೇಶ ಕೂಡಿಸ್ತಾರಲ್ರಿ, ಅಲ್ಲೇ ಫೋರ್ತ್ ಡೇ ಗಣೇಶ ಕೂಡ್ಸಿದ ಮೇಲೆ ಫೋರ್ತ್ ಡೇಗೆ ಗಣೇ ಸತ್ಯನಾರಾಯಣ ಪೂಜೆ ನೀವೇ ನಡೆಸ್ಕೊಡ್ಬೇಕು, ಬೇರೆ ಏನೋ ಪಟ್ಟಿ ಗಿಟ್ಟಿ ಬೇಡ ನಮಗೆ, ದೇಣಿಗೆ ಕೊಡೋದು ಬೇಡ, ನೀವು ಪೂಜೆ ನೀವು ಮಾಡಿಸ್ರಿ ಅಂದಾರ. ಸಂತೋಷ ಆಯಿತು. ಸೊ ಅದೊಂದು ಖುಷಿ ಅಂತ ಹೇಳಿ. ಮತ್ತು ಅದ್ರ ಜೊತೆಗೇನೆ ಮತ್ತೆಲ್ಲ ತಯಾರಿ ನಡ್ಸ್ಯಾರು. ನನ್ನ ಕೈಲೇ ಏನು ಸಾಧ್ಯ ಅದನ್ನು ನಾನು ಹೆಲ್ಪ್ ಮಾಡ್ತಾ ಇರ್ತೀನಿ. ಸೊ ಮತ್ತು ವಿಡಿಯೋಕ್ಕೆ ಬರೋಣ್ರಿ ವಾಪಸ್. ಅಕ್ಕ ಹೊರಟ್ಲು ನೋಡ್ರಿ. ಸೊ ಮಕ್ಕಳು ಅಷ್ಟೇ. ಅದ್ರಾಗ ಮಗ ಅಂತೂ ಹೋಗಾಕ ಒಲೆ ನಾತಿದ್ದ, ಅಭಿ ನಾ ಇರ್ತೀನಿ, ನಾ ಇಲ್ಲೇ ಇರ್ತೀನಿ ಅಂತ. ಬೇಡಪ್ಪ ಸ್ಕೂಲ್ ಐತಿ, ರಜೆ ಇದ್ದಾಗ ಮತ್ತೆ ಬರ್ರಿ ಅಂತಂತ ಹೇಳಿ ಎಷ್ಟೊಂದು ಗುದ್ದಾಡಿ ಅವನಿಗೆ ಒಪ್ಪಿಸಿ ಈಗ ಹೊರಟ್ರು ನೋಡ್ರಿ. ಹೇಳ್ದ ಹಾಗೆ ನರ್ಗುಂದಕ್ಕೆ ಹೋಗ್ಬೇಕಲ್ರಿ ಆಕಿ, ಮತ್ತು ಟೈಮ್ ಆಗ್ತೈತಿ, ಅದಕ್ಕೋಸ್ಕರ ಸ್ನೇಹಿತರೆ. ಸರಿ ಸ್ನೇಹಿತರೆ, ಹೆಂಗೆ ಅನಿಸ್ತದ ಲಾಗ ಖಂಡಿತವಾಗ್ಲೂ ತಿಳಿಸ್ರಿ. ಇಷ್ಟ ಆದ್ರೆ ಲೈಕ್ ಕೂಡ ಮಾಡಿರಿ, ಎಲ್ಲರೊಂದಿಗೆ ಶೇರ್ ಮಾಡಿರಿ. ಮತ್ತು ಯಾರೆಲ್ಲ ಸ್ನೇಹಿತರೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಇರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ರೆ ಇದೇ ರೀತಿಯಾದ ನನ್ನ ಸಂಪೂರ್ಣ ಫ್ಯಾಮಿಲಿ ಬ್ಲಾಗ್ಸ್ ನಿಮ್ಗೆ ನೋಡೋಕೆ ಸಿಗ್ತಾವು, ಹಾಗೆ ರೆಸಿಪೀಸ್ ನೋಡೋಕೆ ಸಿಗ್ತಾವು, ಟ್ರಾವೆಲಿಂಗ್ ಬ್ಲಾಗ್ಸ್ ಇರ್ತಾವು, ಶಾಪಿಂಗ್ ಬ್ಲಾಗ್ಸ್ ಇರ್ತಾವು, ಸಖತ್ತಾದ ಬ್ಲಾಗ್ಸ್ ನೀವು ಕೂಡ ತಪ್ಪದ ಡೈಲಿ ನೋಡ್ಬೋದು ಸ್ನೇಹಿತರೆ. ಅದಕ್ಕೋಸ್ಕರ ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಸರಿ ಸ್ನೇಹಿತರೆ, ಮತ್ತೊಂದು ಲಾಗೊಂದಿಗೆ ಭೇಟಿಯಾಗೋಣಂತ. ಅಲ್ಲಿವರೆಗೂ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೂ ಧನ್ಯವಾದಗಳು. ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.